Eshwar Khandre Muslim ಮಾಡದ ಮುಲಾಜಿಲ್ದೆ ಕೆಲಸ ಮಾಡ್ಕೊಡ್ಬೇಕೆಂಬ ಆರೋಪ ಮಾಡಿದ್ರು ನಿನ್ನೆ.
Eshwar Khandre ಮಗ ಗೆದ್ದಿದ್ದು ಮುಸ್ಲಿಂ ಓಟ್ದಿಂದ ಅನ್ನೋಂಥ ಹೇಳಿಕೆ ಕೊಟ್ಟಿರಿ ಸರ್. ಅದು ಬಹಳ ಚರ್ಚೆಗೆ ಗ್ರಾಸ ಆಗ್ತಾ ಇದೆ ಸರ್.
ಹೌದು,
ನಮ್ಮ ಎಂಪಿನೂ ನಮ್ಮವರಿದ್ದಾರೆ, ಎಂಪಿನೂ ನಮ್ಮವರಿದ್ದಾರೆ.
ವಿಡಿಯೋ ಐತಲ್ಲ ಸರ್, ಸಾಕ್ಷಿ ನಮ್ಮ ಹತ್ರ.
ಇದೇ ನಾನೇ ಹೇಳ್ತಾ ಇಲ್ವೇನ್ರಿ? ನಾನು ಹೇಳ್ದೆ ಮುಸ್ಲಿಂ ಅವರು ಒಂದ್ ಸೈಡ್ ಮತ ಕೊಟ್ಟಿದ್ದಾರೆ, ಆ ಕಾರಣಕ್ಕೆ ಗೆದ್ದಿದ್ದಾರೆ ಅಂತ ಹೇಳಿದೀನಿ. ಆ ಸಮಾಜ ಹೇಳ್ಬೇಕು ತಾನೆ.
ಸೋಷಿಯಲ್ ಮೀಡಿಯಾದಲ್ಲಿ ಸರ್ ಹಿಂದೂಗಳು ಮತ ಕೊಟ್ಟಿಲ್ವಾ ಅನ್ನುವಂಥದ್ದು ಪ್ರಶ್ನೆ ಬರ್ತಾ ಇದೆ ಈಗ.
ಈಗ ಕೇಳ್ರಿ, ಇಲ್ಲಿ ಮನೆ ಮುಸಲ್ಮಾನ್ ಕೊಟ್ರೆ ಗೆದ್ದಕ್ಕೆ ಸಾಧ್ಯನಾ?
ಅಲ್ಲ, ಅಂದ್ರೆ ಎರಡು ಕಡೆ ಚರ್ಚೆ ಆಗ್ತಿದೆ ಸರ್.
ಎಷ್ಟು ಓಟ್ ತಗೊಂಡ್ರು ಅವರು? ಸಾಗರ್ ಅವ್ರು ಎಷ್ಟು ತಗೊಂಡ್ರು ಓಟ್ ತಗೊಂಡ್ರು? ಸಾಗರ್ ಅವ್ರು ಎಷ್ಟು ತಗೊಂಡ್ರು? 6 ಲಕ್ಷ ಚಿಲ್ಲರೆ ಓಟ್ ತಗೊಂಡಿದ್ದಾರೆ. ಮುಸಲ್ಮಾನ್ ಎಷ್ಟು ಓಟ್ ಕೊಟ್ಟಿದ್ದಾರೆ? 2 ಲಕ್ಷ ಚಿಲ್ಲರೆ ಓಟ್ ಕೊಟ್ಟಿದ್ದಾರೆ. 2 ಲಕ್ಷ ಗೆಲ್ಲಕ್ಕೆ ಸಾಧ್ಯನಾ? ನಾನಿಂದ ನೀವು ಒಂದ್ ಸೈಡ್ ಕೊಟ್ಟಿದ್ದ ಕಾರಣಕ್ಕೆ ಈಶ್ವರ ಕಂಡವ್ರು ಗೆದ್ದಿ. ಮುಸಲ್ಮಾನ್ ಅವರು ಡಿವೈಡ್ ಆಯ್ತಾ ಈ ಬಾರಿ ಓಟ್ ಎಲ್ಲನ? ಮುಸಲ್ಮಾನ್ ಓಟ್ ಎಲ್ಲನ ಡಿವೈಡ್ ಆಯ್ತಾ? ಒಂದ್ ಸೈಡ್ ಕೊಟ್ಟಿದ್ದಾರೆ ತಾನೆ. ಆ ಹಿನ್ನೆಲೆಯಿಂದ ಹೇಳಿದ್ ನಾನು. ಮುಸಲ್ಮಾನರು ಓಟ್ ಕೊಟ್ಟಿದ್ದಕ್ಕೆ ಗೆದ್ದಿದ್ದಾರೆ. ಅವ್ರ MP ಅವ್ರು ನಮ್ಮವರು ಇದ್ದಾರೆ. ಈಗ ಅವ್ರ ತಾವು ಏನ್ ಬೇಕಾದ್ರೆ ಕೆಲಸ ತಗೊಳ್ಬಹುದು. ಈಗ MP ನಮ್ಮವ್ರು ಇರ್ಲಿಲ್ಲ ಇಲ್ಲಿ. ಬಿಜೆಪಿ 2 ಬಾರಿ MP ಇದ್ರು, ಖೂಬಾ ಅವರು ಇದ್ರು MP. ಈಗ ನಮ್ಮವ್ರು ಬಂದವ್ರೆ ಖುಷಿ ನಮ್ಗೆ, ನಮ್ ಕೆಲ್ಸಗಳು ಆಗ್ತದಂತ. ಒಬ್ಬ ಸಂಬಂಧಪಟ್ಟ ಕೆಲ್ಸಗಳು ನಿಮ್ಗೆ ಆಗ್ತದೆ. MP ನಮ್ಮವ್ರು ಇದಾರೆ ಅಂತ ಹೇಳಿರೋದು ನಾನು. ತಪ್ಪೇನಿದೆ ಅದ್ರಲ್ಲಿ?